ರೈತ ಬಾಂಧವರು ಇಲಾಖೆಯಿಂದ ವಿತರಿಸಲಾಗುವ ಪ್ರಮಾಣೀಕೃತ ಬಿತ್ತನೆ ಬೀಜಗಳನ್ನೇ ಬಿತ್ತನೆಗೆ ಬಳಸುವುದು ಸೂಕ್ತ. ಬೆಳೆ ಬೆಳೆದ ನಂತರ ಬೆಳೆ ವಿಮೆ ಮಾಡಿಸುವುದು ಅತಿ ಮುಖ್ಯ ಎನ್ನುವ ತಜ್ಞರು ಇದರ ಬಗ್ಗೆ ವಿವರಿಸಿದ್ದು ಹೀಗೆ.
ತಾವು ಬೆಳೆ ಬೆಳೆಯೋದೇನೋ ಸರಿ, ಬೆಳೆ ಬೆಳೆದ ನಂತರ ಈ ಎಲ್ಲ ಬೆಳೆಗಳಿಗೂ ಬೆಳೆ ವಿಮೆ ಮಾಡಿಸೋದು ಅತಿ ಮುಖ್ಯವಾಗಿರುತ್ತೆ. ಯಾಕೆ ಅಂದರೆ ನಿಮಗೆ ಈಗ ಗೊತ್ತಾಗೋದಿಲ್ಲ, ಬೆಳೆ ಚೆನ್ನಾಗೇ ಇದೆ, ಮಳೆ ಚೆನ್ನಾಗಿ ಆಗ್ತಿದೆ ಅಂತ ಹೇಳ್ತೀವಿ. ತಮಗೆಲ್ಲರಿಗೂ ಗೊತ್ತಿರುವಂತೆ ಕೃಷಿ ಅನ್ನೋದು ಹವಾಮಾನ ಆಧಾರಿತ ಬೆಳೆ. ಯಾವುದೇ ಟೈಮಲ್ಲಿ ಏನಾಗ್ಬೋದು ಅಂತ ನಮ್ಗೆ ಯಾರಿಗೂ ಪ್ರಿಡಿಕ್ಷನ್ ಇರೋದಿಲ್ಲ. ಹಾಗಾಗಿ ಚೆನ್ನಾಗಿ ಬಿತ್ತನೆ ಆಗುತ್ತೆ, ಚೆನ್ನಾಗಿ ಫಸಲು ಬರುತ್ತೆ, ಇನ್ನು ಹಾರ್ವೆಸ್ಟಿಂಗ್ ಟೈಮಲ್ಲಿ ಬೇಕಾದರೂ ಏನಾದರೂ ಆಗ್ಬೋದು. ಹಾಗಾಗಿ ಇವುಗಳನ್ನೆಲ್ಲ ತಡೆಗಟ್ಟಲಿಕ್ಕೋಸ್ಕರ ನೀವು ಬೆಳೆ ವಿಮೆಯನ್ನು ಕಡ್ಡಾಯವಾಗಿ ಮಾಡಿಸಿ. ನಾವು ಸಕಾಲದಲ್ಲಿ ಬೆಳೆ ವಿಮೆ ಮಾಡಿಸಿ ಅಂತ ಹೇಳ್ಬಿಟ್ಟು ನಾವು ಆ ಡೇಟ್ಗಳನ್ನು ಕೊಡ್ತೀವಿ. ಆ ಡೇಟ್ಗಳಿಗೆ ಮುಂಚಿತವಾಗಿ ನೀವು ಕಟ್ಟೋದ ಹಣ ಕೇವಲ ಇನ್ನೂರು ಇನ್ನೂರೈವತ್ತು ರೂಪಾಯಿ, ಕೆಲವು ನೂರ ಮೂವತ್ತು ರೂಪಾಯಿಯಿಂದ ಹಿಡಿದು ನಾವು ಕಟ್ಟಿಸ್ತೀವಿ. ಅಂದರೆ ಇನ್ನು ಉಳಿದ ವಿಮೆ ಮೊತ್ತವನ್ನು ಸರ್ಕಾರವೇ ಭರಿಸ್ತದೆ. ಸೊ ಹಾಗಿರುವಾಗ ರೈತರಿಗೆ ಬೀಳುವಂಥದ್ದು ಕೇವಲ ಒನ್ ಬೈ ಏಯ್ಟಿ ಆ ಥರ ಪರ್ಸೆಂಟೇಜ್ ವೈಸ್ ನೋಡ್ಕೊಳಕ್ ಹೋದರೆ ತುಂಬ ಕನಿಷ್ಠವಾಗಿರುತ್ತೆ. ಸೊ ಈ ಕನಿಷ್ಠ ಮೊತ್ತ ಕಟ್ಟೋದ್ರಿಂದ ನಿಮ್ಮದು ಎಂಟೈರ್ ಬೆಳೆ ಪ್ರೊಟೆಕ್ಷನ್ ಆಗುತ್ತೆ.
ಇಲಾಖೆಯ ವತಿಯಿಂದ ಬೆಳೆ ಸಮೀಕ್ಷೆಯನ್ನು ಕೈಗೊಳ್ಳಲಾಗುತ್ತದೆ. ರೈತರು ತಾವು ಬೆಳೆದ ಬೆಳೆಯ ವಿವರಗಳನ್ನು ಆಪ್ನಲ್ಲಿ ನಮೂದಿಸಬೇಕು. ಇದರ ಮೂಲಕ ಬೆಳೆ ವಿಮೆ ಅಂದಾಜು ಮಾಡಿ ಅನುದಾನ ವಿತರಣೆ ಮಾಡಲು ಅನುಕೂಲವಾಗುತ್ತದೆ ಎನ್ನುತ್ತಾರೆ ತಜ್ಞರು.
ರೈತರು ಒಮ್ಮೆ ಬೆಳೆಯನ್ನು ಬಿತ್ತನೆ ಮಾಡಿದ್ದಾದಮೇಲೆ ಬೆಳೆಗೆ ಬೆಳೆಯನ್ನು ನಾವು ಇಲಾಖೆ ವತಿಯಿಂದ ಕ್ರಾಪ್ ಸರ್ವೆ ಅಂತ ಏನು ಹೇಳ್ತೀವಿ, ಬೆಳೆ ಸಮೀಕ್ಷೆಯನ್ನು ಕೈಗೊಳ್ತೀವಿ. ಬೆಳೆ ಸಮೀಕ್ಷೆ ಅತಿ ಮುಖ್ಯವಾಗಿರುತ್ತದೆ. ಎಲ್ಲ ರೈತರು ಸಹಕಾರ ಮಾಡಬೇಕು. ಅದಕ್ಕೋಸ್ಕರ ಅಂತ ಆ ಆ್ಯಪಲ್ಲಿ ರೈತರೇ ಸ್ವತಃ ತಮ್ಮ ಬೆ ಯಾವ ಬೆಳೆಯನ್ನು ಬೆಳೆದಿರ್ತೀವಿ ಅಂತ ನಮೂದು ಮಾಡಲಿಕ್ಕೆ ಅವಶ್ಯಕ ಅನುಕೂಲ ಆಗಿರುತ್ತೆ. ಅಂದರೆ ತಾವಾಗಿಯೇ ಅವರು ನಮೂದು ಮಾಡ್ಕೋಬೋದು, ಅದೊಂದು ಅವಕಾಶ ಇರುತ್ತೆ. ಒಂದು ವೇಳೆ ರೈತರೇನಾದರೂ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಪಿ ಆರ್ಸ್ ಅಂತ ಮಾಡಿರ್ತೀವಿ, ಅಂದರೆ ಪ್ರೈವೇಟ್ ರೆಸಿಡೆಂಟ್ಸ್ ಅಂತ ವಿಲೇಜಲ್ಲಿ ಒಬ್ಬರನ್ನ ಐಡೆಂಟಿಫೈ ಮಾಡಿ ಅವರಿಗೆ ತರಬೇತಿಯನ್ನು ನೀಡಿರ್ತೀವಿ. ಯಾವುದೇ ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಸಾಕು, ಆ ಅದರ ಸಹಾಯದಿಂದ ತಮ್ಮ ಜಮೀನಲ್ಲಿ ಯಾವ ಬೆಳೆ ಬೆಳೆದಿದ್ದೀವಿ, ಎಷ್ಟು ಎಕ್ಸ್ಟೆಂಟಾಗಿ ಬೆಳೆದಿದ್ದೀವಿ ಅನ್ನೋದನ್ನು ನಮೂದು ಮಾಡ್ಕೋಬೋದು. ಸೊ ಇದು ಯಾವುದಕ್ಕೆ ನಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ನಾವು ಯಾವುದೇ ಈ ಥರ ಈಗ ನೀವು ಬೆಳೆ ವಿಮೆ ಕಟ್ಟಿರ್ತೀರ, ಆ ಬೆಳೆ ವಿಮೆ ಯಾವ ಯಾವ ಪ್ರದೇಶದಲ್ಲಿ ಯಾವ್ಯಾವ ಬೆಳೆ ಇತ್ತು, ಯಾವ್ಯಾವ ಪ್ರದೇಶಕ್ಕೆ ಯಾವ್ಯಾವ ರೈತರಿಗೆ ನಾವು ಹಂಚಿಕೆ ಮಾಡಬೇಕು ಅನ್ನೋದನ್ನು ನಾವು ಅಂದಾಜು ಮಾಡಲು ಮತ್ತು ಅನುದಾನವನ್ನು ವಿತರಣೆ ಮಾಡಲು ಅನುಕೂಲ ಆಗಿರುತ್ತದೆ. ಹಾಗಾಗಿ ಎಲ್ಲ ರೈತರು ತಾವು ತಾವು ಬೆಳೆದಂಥ ತಮ್ಮ ಜಮೀನಲ್ಲಿ ಬೆಳೆದಂಥ ಬೆಳೆಯನ್ನು ಬೆಳೆ ಸಮೀಕ್ಷೆ ಅನ್ನೋ ಆ್ಯಪಲ್ಲಿ ತಾವು ನಮೂದು ಮಾಡ್ಕೋಬೇಕು.
ಇದರ ಜೊತೆಲಿ ಹೇಳೋದಂತ ಹೇಳಿದ್ರೆ, ಕೃಷಿ ಇಲಾಖೆಯಿಂದ ನಾವು ಕಾಲಕಾಲಕ್ಕೆ ತರಬೇತಿಗಳನ್ನು ಕೊಡ್ತೇವೆ. ಆ ತರಬೇತಿಗಳನ್ನು ನಾವು ನಾವು ಯಾವಾಗ ಎಲ್ಲಿ ನೀಡುತ್ತೇವೆ ಅಂತ ಹೇಳ್ಬಿಟ್ಟು ನಾವು ತಮಗೆ ತಿಳಿಸ್ಕೊಡ್ತೀವಿ. ಎಲ್ಲರೂ ದಯವಿಟ್ಟು ತಾವು ತರಬೇತಿಗಳಲ್ಲಿ ಭಾಗವಹಿಸಿ ಅದರ ಅನುಕೂಲವನ್ನು ಪಡೆದುಕೊಳ್ಬೇಕು.